ಕಲ್ಲನ ಕೇರಿ ಮಲ್ಲನ ಗೌಡ ಬಾಳ ಧರ್ಮವಂತ, ಕೆರಿ ಒಂದ ಕಟಸಿದಾನು ಸ್ವಂತ, ನೀರ ಬೀಳವಲ್ಲದಂತ ಚಿಂತೆ ಮಾಡತಾನು ಕುಂತ. ಮಲ್ಲನ ಗೌಡನ ಮಗ ಇದ್ದಾನರಿ ಮಹಾದೇವನಂತ, ಜ್ಯೋತಿಷನ ಕೇಳಿ ಬರೋನಂತ, ಅಂದರ ನೀರ ಬೀಳುವದಂತ ತಂದೆಗೆ ಹೇಳತಾನು ಸ್ವಂತ. ಮಲ್ಲನ ಗೌಡ ಜ್ಯೋತಿಷರ ಮನೆಗೋಗಿ ಪಂಚಾಂಗ ತಗಸನಂತ, ಪಂಚಾಂಗದಾಗ ಮುಹೂರ್ತ ಎಡ ಬಂತ, ಹಿರೆ ಸೊಸಿ ಹಾರ ಕೊಡ್ಬೇಕಂತ, ಅಂದರ ನೀರ ಬೀಳುವದಂತ. ಮಲ್ಲನ ಗೌಡ ಜ್ಯೋತಿಷರ ಮನೆಗೋಗಿ ಪಂಚಾಂಗ ತಗಸನಂತ, ಪಂಚಾಂಗದಾಗ ಮುಹೂರ್ತ ಎಡ ಬಂತ, ಹಿರೆ ಸೊಸಿ ಹಾರ ಕೊಡ್ಬೇಕಂತ, ಅಂದರ ನೀರ ಬೀಳುವದಂತ. ಮಲ್ಲನ ಗೌಡ ಮನೆಗೆ ಬಂದು ಸೊಸಿಯ ಕರ್ದನ ಕುಂತ, ಕೆರಿ ನೀನು ಪೂಜೆ ಮಾಡ್ಬೇಕಂತ, ಅಂದರ ನೀರ ಬೀಳುವದಂತ, ಭಾಗೀರಥಿ ಅದಿಯ ಜಲ್ಲ ಅಂತ. ಭಾಗೀರಥಿಯು ಮಾಪತಿರತಿಯು ಗಂಡನ ಪಾದ ಪೂಜೆ ಮಾಡುವಳಂತ, ನಂದು ನಿಂದು ಋಣ ಇಲ್ಲಿಗೆ ಮುಗಿತ, ಕೆರಿ ನಾನು ಪೂಜೆ ಮಾಡ್ಬೇಕಂತ, ಅಂದರ ನೀರ ಬೀಳುವದಂತ. ಭಾಗೀರಥಿಯು ಕೆರಿಗೆ ಹೋಗಿ ಪೂಜೆ ಮಾಡುವಳಂತ, ಗಂಗವ್ವ ಮ್ಯಾಲಕ ಬಾ ಅಂತ, ಕೆರಿ ತುಂಬಿ ಹೊಳೆಯ ಕೂಡಿ ಹೋತ, ಭಾಗೀರಥಿ ಜನ್ಮ ಅದ್ರಾಗ ಹೋತ.